ನಾನು ಇವತ್ತೊಂದು ಸೂಪರಾಗಿರೋ hair oil ನ ಮನೆಯಲ್ಲೇ ಹೇಗೆ ಸುಲಭವಾಗಿ ಪ್ರಿಪೇರ್ ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಕೆಂಪು ದಾಸವಾಳ ಹೂವುಗಳು. ಕೆಂಪು ದಾಸವಾಳ ಹೂವುಗಳನ್ನ ತಗೊಳ್ಳೋದ್ರಿಂದ ಅತ್ಯಂತ ಪ್ರಯೋಜನಕಾರಿಯಾಗಿರುತ್ತೆ. ಹಾಗೆ ನಮಗೆ ಸ್ಕಿನ್ ಪ್ರಾಬ್ಲಮ್ ಇತ್ತು ಏನಾದರೂ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಈ ಒಂದು ಎಣ್ಣೆಯಿಂದ ಒಂದು ಒಳ್ಳೆಯ ಉಪಯೋಗ ಆಗುತ್ತೆ. ಹಾಗಾದರೆ ಈ ಒಂದು ಎಣ್ಣೆನ ತಯಾರು ಮಾಡೋದಕ್ಕೆ ಏನೇನು ಬೇಕು? ನಾನು ಆಗಲೇ ಹೇಳ್ದಂಗೆ ಮುಖ್ಯವಾಗಿ ದಾಸವಾಳ ಹೂವು, ಅದರಲ್ಲೂ ಕೆಂಪು ದಾಸವಾಳ ಇದ್ದರೆ ತುಂಬಾ ಒಳ್ಳೆಯದು ಅಂತ ಹೇಳಿದೆ. ಈಗ ನಮ್ಮ ಮನೆ ಕೈ ತೋಟದಲ್ಲಿ ಇರುವಂತಹ ಕೆಂಪು ದಾಸವಾಳ ಹೂಗಳನ್ನ ನಾನಿಲ್ಲಿ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಿಮ್ಮ ಬಳಿ ಬೇರೆ ಒಂದು ಬಣ್ಣದ ದಾಸವಾಳ ಇತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ನೀವು ತಗೊಳ್ಬಹುದು. ಹಾಗೆ ಇದು ದಾಸವಾಳದ hair oil ಆಗಿರೋದ್ರಿಂದ ಹೆಚ್ಚು ನಾನಿಲ್ಲಿ ದಾಸವಾಳ ಹೂಗಳನ್ನ ತಗೊಂಡಿದ್ದೀನಿ. ನೋಡಿ, ಈ ರೀತಿ ಹೂಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ಬೇಕು. ಹಾಗೆ ಇನ್ನೊಂದಂದರೆ ಹೂವು ಡ್ರೈ ಆಗಿತ್ತು ಅಂತ ಹೇಳಿದ್ರೆ, ಹಿಂದಿನ ದಿನದ ಹೂವು ಇತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ನೀವು ಇಲ್ಲಿ ಬಳಸ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಅದ್ರ ಜೊತೆಗೆ ದಾಸವಾಳದ ಎಲೆಗಳನ್ನು ಕೂಡ ನಾನಿಲ್ಲಿ ತಗೊಂಡಿದ್ದೀನಿ. ಹಾಗೆ ಈಗ ಇನ್ನೊಂದು ಇಂಗ್ರೀಡಿಯೆಂಟ್ ಅಂತ ಅಂದರೆ ಕರಿಬೇವಿನ ಸೊಪ್ಪು. ಈಗ ಒಳ್ಳೆ ಮಳೆ ಬರ್ತಾ ಇದೆ, ಈಗ ಒಳ್ಳೆ ಚೆನ್ನಾಗಿ ಚಿಗುರ್ಕೊಂಡಿರುತ್ತೆ. ಹಾಗೆ ನೀವು ಅಂಗಡಿಗಳಲ್ಲಿ ತೊಗೊಂಡು ಬಂದರೂ ಕೂಡ ಒಳ್ಳೆ ಫ್ರೆಶ್ ಆಗಿರುವಂತಹ ಕರಿಬೇವಿನ ಸೊಪ್ಪು ಸಿಕ್ಕತ್ತೆ. ನಾನಿಲ್ಲಿ ನಮ್ಮನೆಯಲ್ಲೇ ಬೆಳೆದಿರುವಂತಹ ಕರಿಬೇವಿನ ಸೊಪ್ಪುಗಳನ್ನ ತಗೊಳ್ತಾ ಇದ್ದೀನಿ. ಆದಷ್ಟು ಫ್ರೆಶ್ ಆಗಿ ಎಳೆತಾಗಿರುವಂತಹ ಸೊಪ್ಪುಗಳನ್ನ ತಗೊಳ್ಳಿ, ತುಂಬಾ ಒಳ್ಳೆಯದು. ಹಾಗೆಯೇ ಇದು ನಾನು ಹೇಳ್ದಂಗೆ ಚರ್ಮ ಕಾಯಿಲೆ ಇದ್ದರೂ ಕೂಡ ಅದಕ್ಕೂ ಕೂಡ ಈ ಇದರಿಂದ ತಯಾರಿಸುವಂಥ ಎಣ್ಣೆ ಸಹಾಯ ಆಗುತ್ತೆ. ಈಗ ಮತ್ತೊಂದು ಇಂಗ್ರೀಡಿಯೆಂಟ್ ಅಂತ ಹೇಳಿದ್ರೆ ದೂರ್ವೆ ಅಥವಾ ಹುಲ್ಲು, ಗರಿಕೆ ಅಂತ ಏನು ಹೇಳ್ತೀವಿ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಇದು ನಮ್ಮ ಆರೋಗ್ಯಕ್ಕೆ ಬಹಳ ಮುಖ್ಯವಾದ ಒಂದು ವಸ್ತು ಅಂತಲೇ ಹೇಳ್ಬೋದು. ಇದು ಎಲ್ಲ ರೀತಿಯಲ್ಲೂ ಕೂಡ ನಮಗೆ ತುಂಬಾ ಸಹಾಯ ಮಾಡುತ್ತೆ. ಇದೆಲ್ಲ ಒಂದು ರೇರಾಗಿ ಉಪಯೋಗಿಸುವಂತಹ ಒಂದು ವಸ್ತುಗಳಾಗೋಗಿದೆ ಇತ್ತೀಚೆಗೆ. ಸೊ ಹಾಗಾಗಿ ಇದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಕಹಿ ಬೇವಿನ ಎಲೆ ತಗೊಳ್ತಾ ಇದ್ದೀನಿ. ನಾನು ಈ ಒಂದು hair oil ಗೆ ಬಳಸಿರುವಂತಹ ಪ್ರತಿಯೊಂದು ಸಾಮಗ್ರಿಗಳಲ್ಲೂ ಏನೇನು ನಮಗೆ ಒಳ್ಳೆಯದಿದೆ ಅನ್ನೋದನ್ನು ಮುಂದೆ ಹೇಳ್ತೀನಿ. ನೋಡಿ, ಇಷ್ಟು ನಾನೊಂದಲ್ಲಿ ತಗೊಂಡಿದ್ದೀನಿ. ನೋಡಿ, ಈ ಹೂವಿದೆಯಲ್ಲ, ಈ ಬಣ್ಣದ ದಾಸವಾಳ, ಇದು ಇದ್ರೂ ಕೂಡ ತಗೊಳ್ಬೋದು, ಏನು ತೊಂದರೆ ಇಲ್ಲ. ಈಗ ಇದನ್ನೆಲ್ಲ ಒಮ್ಮೆ ಸ್ವಚ್ಛವಾಗಿ ನೀಟಾಗಿ ನೀರು ಹಾಕಿ ತೊಳ್ಕೊಳ್ಬೇಕಾಗತ್ತೆ. ಧೂಳಿರುತ್ತೆ, ಹಾಗೆ ಹುಳಗಳೆಲ್ಲ ಇದ್ದರೂ ಕೂಡ ಅದೆಲ್ಲವೂ ಹೋಗುತ್ತೆ. ಚೆನ್ನಾಗಿ ತೊಳೆದು ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗೋದಕ್ಕೆ ಬಿಡಬೇಕಾಗುತ್ತೆ. ಸ್ವಲ್ಪ ಹಾಗೆ ಆರೋದಕ್ಕೆ ಬಿಡಬೇಕಾಗುತ್ತೆ. ಗಾಳಿನಲ್ಲಿ ಇಟ್ಟು ಅಂತ ಹೇಳಿದ್ರೆ ಅಥವಾ ಬಟ್ಟೆ ಮೇಲೆ ಹಾಕಿದ್ರೆ ನೀರಿನ ಅಂಶ ಹೋಗುತ್ತೆ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಚಮಚದಷ್ಟು ಇಲ್ಲಿ ಹಸಿ ಮೆಂತ್ಯನ ತಗೊಳ್ತಾ ಇದ್ದೀನಿ. ಹಾಗೆ ಒಂದು ಚಮಚದಷ್ಟು ಕಲೋಂಜಿ ಸೀಡ್ಸ್ ಅಂತ ಹೇಳ್ತಾರೆ ಇದನ್ನು, ಎಲ್ಲ ಒಂದು ಅಂಗಡಿಗಳಲ್ಲಿ ಸಾಮಾನ್ಯವಾಗಿ ಸಿಕ್ಕತ್ತೆ ಈಗ, ಅದನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಇವೆರಡನ್ನು ನೀರು ಹಾಕದೆ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು ಒಂದು ಸತಿ. ನೋಡಿ, ಇಷ್ಟು ಪುಡಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಇದಕ್ಕೆ ಉಳಿದಿರೋ ಒಂದು ಸಾಮಗ್ರಿಗಳನ್ನ ಹಾಕೋಣ. ಮೊದಲಿಗೆ ನಾನು ಕೆಂಪು ದಾಸವಾಳ ಹೂವನ್ನ ಹಾಕ್ತಿದ್ದೀನಿ. ಅದರ ತೊಟ್ಟನ್ನು ತೆಗೆದು ಬರೀ ಹೂವನ್ನು ಹೀಗೆ ಹಾಕ್ಕೊಳ್ಬೇಕಾಗತ್ತೆ. ಸೊ ನೋಡಿ, ಈಗ ಕೆಂಪು ದಾಸವಾಳ ಹೂವನ್ನೆಲ್ಲ ಪೂರ್ತಿಯಾಗಿ ಇಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ಮುಖ್ಯವಾಗಿ ಇದರದ್ದೇ hair oil ಆಗಿರೋದ್ರಿಂದ ಹೆಚ್ಚು ಇದನ್ನೇ ನಾನಿಲ್ಲಿ ಉಪಯೋಗ ಮಾಡ್ಕೊಂಡಿದ್ದೀನಿ. ಈಗ ಹೂಗಳೆಲ್ಲ ಪೂರ್ತಿಯಾಗಿ ಹಾಕಿದ ನಂತರ ಕರಿಬೇವಿನ ಸೊಪ್ಪನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳಿ. ಅದಾದ ನಂತರ ಕಹಿ ಬೇವು ಅಂದರೆ ಬೇವಿನ ಸೊಪ್ಪು ಅಂತೀವಲ್ಲ, ಇದು ಜಸ್ಟ್ ಒಂದು ಕಡ್ಡಿ ಅಥವಾ ಹೆಚ್ಚು ಅಂದರೆ ಎರಡು ಕಡ್ಡಿ ಸಾಕಾಗುತ್ತೆ. ನೋಡಿ ಈ ರೀತಿ ಇದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದಾದ ನಂತರ ದಾಸವಾಳದ ಎಲೆಗಳು, ಇದು ಕೂಡ ನೀವು ತಗೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಇದನ್ನು ಹಾಕ್ತಾಯಿದ್ದೀನಿ. ಹಾಗೆ ಈ ತೊಳೆದಿಟ್ಟಿರುವಂತಹ ಗರಿಕೆಯನ್ನು ಕೂಡ ಹಾಕ್ತಾಯಿದ್ದೀನಿ. ಇವೆಲ್ಲವನ್ನು ಹಾಕಿ ನೀವು ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನೀರು ಹಾಕೋದಾಗಲಿ ಅಥವಾ ಬೇರೆ ಎಣ್ಣೆ ಹಾಕಿ ರುಬ್ಬೋದಾಗಲಿ ಏನು ಮಾಡಬಾರ್ದು. ಹಾಗೆ ಡ್ರೈ ರುಬ್ಕೋಬೇಕು. ಅದರಲ್ಲೇ ನೀರಿನಂಶ ಥರ ಇರುತ್ತಲ್ಲ. ಸೊ ನೋಡಿ, ಇಷ್ಟು ಮಟ್ಟಕ್ಕೆ ರುಬ್ಕೊಂಡ್ರೆ ಸಾಕಾಗತ್ತೆ. ನೋಡ್ತಾ ಇದ್ದೀರಲ್ವ, ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಹಾಗೇನೂ ಕೂಡ ನೀವು ಹಾಕ್ಕೊಳ್ಬೋದು. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಅಥವಾ ಬಾಣಲಿ ದಪ್ಪ ತಳದನ್ನು ಇಟ್ಕೊಳ್ಳಿ. ಅದಕ್ಕೆ ಈ ರುಬ್ಬಿರುವಂತಹ ಮಿಶ್ರಣ ಏನಿರುತ್ತಲ್ವ, ಸೊಪ್ಪು, ಎಲೆ, ಹೂವೆಲ್ಲ ಅದನ್ನು ಹಾಕ್ಕೊಳ್ಳಿ. ಆ ನಂತರ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ಶುದ್ಧವಾದ ಕೊಬ್ಬರಿ ಎಣ್ಣೆನ ಇಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ಹರಳೆಣ್ಣೆ ಕೂಡ ಹಾಕ್ಕೋಬೇಕು ಅಂತಾದರೆ ಈ ಪ್ರೊಸೀಜರೆಲ್ಲ ಮುಗಿದು ಸ್ಟವ್ ಆರಿಸಿದ ನಂತರ ನೀವು ಹರಳೆಣ್ಣೆನ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡಿ. ಅದೇನು ಬಿಸಿ ಇರುತ್ತಲ್ವ ಅಷ್ಟೇ ಅದಕ್ಕೆ ಸಾಕಾಗತ್ತೆ. ಕೊಬ್ಬರಿ ಎಣ್ಣೆ ಆದರೆ ನೀವು ಬಿಸಿ ಮಾಡಿಕೊಳ್ಳೇಬೇಕಾಗತ್ತೆ. ನೋಡಿ ಈ ರೀತಿಯಾಗಿ ನಾನಿಲ್ಲಿ ಎರಡು ಕಪ್ಪಷ್ಟು ಸಹ ಅಂದಾಜಿಗೆ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈಗ ನೀವು ಇದನ್ನು ಸಣ್ಣ ಉರಿನಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಕುದಿಯೋದಕ್ಕೆ ಬಿಡಬೇಕು. ನೀವು ಹೈ ಫ್ಲೇಮಲ್ಲಿ ಯಾವುದೇ ಕಾರಣಕ್ಕೂ ಇಡಬೇಡಿ. ಅದು ಏನಂದರೆ ಬೇಗನೆ ಬೆಂದು ಬಿಡುತ್ತೆ, ಎಣ್ಣೆಯಲ್ಲಿ ಹೊಂದ್ಕೊಂಡು ಬಿಡುತ್ತೆ. ಆ ಥರ ಮಾಡಬಾರ್ದು. ಅದರ ಅಂಶ ಎಲ್ಲ ಬಿಡಬೇಕು ಅಂತ ಹೇಳಿದ್ರೆ ಸಣ್ಣ ಉರಿನಲ್ಲೇ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ನೋಡಿ ಇಲ್ಲಿ ಚೆನ್ನಾಗಿ ಕುದೀತಾ ಇದೆ ಅಂದರೆ ಅದರಲ್ಲಿ ಸೊಪ್ಪು ಹಾಗೆ ಎಲೆಗಳು ಹೂಗಳೆಲ್ಲ ಏನಿದೆ ಅದರಿನ ಅಂಶ ಎಲ್ಲ ಎಣ್ಣೆಗೆ ಚೆನ್ನಾಗಿ ಬಿಟ್ಕೊಳ್ತಾ ಹೋಗುತ್ತೆ. ಜಾಸ್ತಿ ಉರಿನಲ್ಲಿ ಇಟ್ರಿ ಅಂತ ಹೇಳಿದ್ರೆ ಅದು ಸೀದೋದ ಥರ ಆಗಿಬಿಡುತ್ತೆ ಒಂದೇ ಸರಿಗೆ. ಅದು ಸಂಪೂರ್ಣವಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ನೋಡಿ ಈ ರೀತಿಯಾಗಿ ಸ್ವಲ್ಪ ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರಿ, ಚೆನ್ನಾಗಿ ಅದು ಫ್ರೈ ಆಗುತ್ತೆ. ಅಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಕುದಿಯುತ್ತೆ. ಆ ಮನೆ ಕೂಡ ಒಳ್ಳೆ ಘಮ ಘಮ ಅಂತ ಇರುತ್ತೆ. ನೋಡಿ ಈ ರೀತಿಯಾಗಿ ನೊರೆ ಬರ್ತಾ ಇದೆ. ನೋಡಿ ಈ ರೀತಿ ಚೆನ್ನಾಗಿ ಅದು ಎಣ್ಣೆಯಲ್ಲಿ ಹುರ್ಕೊಳ್ಬೇಕು, ಚೆನ್ನಾಗಿ ಅದು ಬೆಂದ್ಕೋಬೇಕು ಎಣ್ಣೆಯಲ್ಲೇ. ನೋಡ್ತಾ ಇದ್ದೀರಲ್ವ, ನಿಧಾನಕ್ಕೆ ಅದ್ರ ಬಣ್ಣ ಕೂಡ ಚೇಂಜ್ ಆಗ್ತಾ ಇದೆ. ಹಾಗೆ ಅದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಕೂಡ ಆಗ್ತಾ ಇದೆ. ನೋಡ್ತಾ ಇದ್ದೀರಾ ಎಣ್ಣೆ ಬಣ್ಣ ಕೂಡ ಬದಲಾವಣೆ ಆಗಿದೆ. ಆದರೆ ಇನ್ನು ಸ್ವಲ್ಪ ಥಿಕ್ನೆಸ್ ಬರಬೇಕು, ಅಂದರೆ ಆ ಸೊಪ್ಪು ಅಂದರೆ ಹೂವು ಎಲೆಗಳ ಅಂಶ ಇನ್ನೊಂದು ಸ್ವಲ್ಪ ಎಣ್ಣೆಗೆ ಬಿಟ್ಕೊಳ್ಬೇಕು. ನೋಡಿ ಈಗ ಎಣ್ಣೆ ಬಣ್ಣ ಯಾವ ರೀತಿಯಾಗಿದೆ, ಹಾಗೆ ಸ್ವಲ್ಪ ದಪ್ಪ ಕೂಡ ಆಗಿರುತ್ತೆ. ಹಾಗೆ ನಿಮ್ಗೆ ಒಂದು ಒಳ್ಳೆ ಪರಿಮಳ ಕೂಡ ಗೊತ್ತಾಗ್ಬಿಡುತ್ತೆ. ಇಷ್ಟ ಆಯ್ತಲ್ವ? ಇನ್ನೊಂದು ಎರಡು ನಿಮಿಷ ಇಟ್ಟು ಸ್ಟವ್ನ ಆಫ್ ಮಾಡಿಬಿಡಬೇಕಾಗತ್ತೆ ಕಂಪ್ಲೀಟಾಗಿ. ನೋಡಿ ಈ ಥರ ಆಫ್ ಮಾಡಿ ಒಂದು ದಿನ ಎಲ್ಲ ಬಿಟ್ಬಿಡಿ, ಒಂದು ಏಯ್ಟ್ ಟು ನೈನ್ ಅವರ್ಸ್ ಬಿಟ್ಬಿಡಿ. ಅದೆಲ್ಲ ಎಣ್ಣೆಗೆ ಅಂಶ ಹೀರ್ಕೋಬೇಕು ಅಲ್ಲಿವರೆಗೂ. ಅದಾದ ನಂತರ ನೋಡಿ ನೆಕ್ಸ್ಟ್ ಡೇ ಇದು ಈ ರೀತಿ ಆಗಿದೆ, ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ಹಾಗೆ ಇದನ್ನು ನೀವು ಫಿಲ್ಟರ್ ಮಾಡಿ ಇಟ್ಕೊಳ್ಳಿ, ಸೋಸಿ ಇಟ್ಕೊಳ್ಳಿ. ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ನನ್ನ ಫ್ರೆಂಡು ಕೇಳಿದ್ಲು ಅಂತ ಇದನ್ನು ಮಾಡಿದೆ, ಹಾಗಾಗಿ ಒಂದು ಪ್ಲಾಸ್ಟಿಕ್ ಕಂಟೈನರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಪ್ಲಾಸ್ಟಿಕ್ ಕಂಟೈನರ್ ಇಟ್ಟರು ಏನೂ ತೊಂದರೆ ಇಲ್ಲ, ಆದರೆ ಗಾಜಿನ ಬಾಟ್ಲಿಗೆ ಇಡೋದ್ರಿಂದ ಹೆಚ್ಚು ಫ್ರೆಶ್ ಅನಿಸುತ್ತೆ. ನೋಡಿ ಇದನ್ನು ಎಲ್ಲ ನೀಟಾಗಿ ಸೋಸಿಟ್ಕೊಳ್ಬೇಕು. ತಲೆಗೆ ನೀವು ಇದನ್ನು ದಿನ ಬಿಟ್ಟು ದಿನ ಕೂಡ ಹಾಕಿ ಮಸಾಜ್ ಮಾಡ್ಕೊಳ್ಬೋದು, ಅಥವಾ ವಾರಕ್ಕೆ ಒಮ್ಮೆ ಆದರೂ ಮಾಡ್ಕೊಳ್ಬೋದು. ನಾ ಹೇಳ್ದಂಗೆ ಚರ್ಮ ಸಮಸ್ಯೆ ಇರುತ್ತಲ್ವ, ಚರ್ಮ ಕೆರೆತ ಬರೋದಾಗಲಿ ಅಥವಾ ಒಂಥರ ಡ್ರೈನೆಸ್ ಆಗಿರೋದಾಗಲಿ, ಅದಕ್ಕೂ ಕೂಡ ಈ ಎಣ್ಣೆ ಬಹಳನೇ ಸಹಾಯಕಾರಿ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ವ, ಅದ್ರ ವೇಸ್ಟೇಜ್ ಎಲ್ಲ ಏನು ಉಳಿದಿದೆ ಅದನ್ನು ಕೂಡ ನೀವು ಸ್ನಾನ ಮಾಡೋ ಮುಂಚೆ ಮೈಗೆ ಹಚ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ನೋಡಿ ಎಣ್ಣೆ ಈ ರೀತಿ ಬಂದಿದೆ. ನೀವು ಅದನ್ನು ಫಿಲ್ಟರ್ ಮಾಡದೆ ಕೂಡ ಹಾಗೆ ಹಾಕಿಟ್ಟು ಮೇಲಿನ ಎಣ್ಣೆ ಏನಿರುತ್ತೆ ಅದನ್ನು ಕೂಡ ಬಳಸ್ಬೋದು, ಇನ್ನೂ ಒಳ್ಳೆಯದಾಗುತ್ತೆ. ನೋಡಿ ಈ ರೀತಿ ಇದನ್ನು ನಿಮಗೆ ಚರ್ಮ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಮುಖಕ್ಕೂ ಕೂಡ ನೀವು ಹಚ್ಕೊಳ್ಬೋದು, ಏನೂ ಸಮಸ್ಯೆ ಇಲ್ಲ. ಎಲ್ಲ ಒಂದು ಹರ್ಬಲ್ ಇರೋದ್ರಿಂದ, ನ್ಯಾಚುರಲ್ ಇಂಗ್ರೀಡಿಯೆಂಟ್ ಇರೋದ್ರಿಂದ ಹಚ್ಕೊಳ್ಬೋದು. ನೋಡಿ ಇದು ಚರ್ಮಕ್ಕೆ ಒಮ್ಮೆ ಹಚ್ತೀನಿ, ಎಷ್ಟು ಬೇಗ ಚರ್ಮ ಹೀರ್ಕೊಳ್ಳುತ್ತೆ ಈ ಎಣ್ಣೆನ ಅಂತ ನೀವೇ ನೋಡ್ತಾ ಇದ್ದೀರಲ್ವ. ನೋಡಿ ಎಷ್ಟು ಚೆನ್ನಾಗಿ ಬೇಗ ಹೀರ್ಕೊಳ್ಳುತ್ತೆ ಅಂತ. ಅಷ್ಟು ಅದರಲ್ಲಿ ಅಷ್ಟು ಒಳ್ಳೆ ಒಳ್ಳೆ ಅಂಶಗಳೆಲ್ಲ ಇರುತ್ತೆ. ನಿಮ್ಮ ಆರೋಗ್ಯಕ್ಕಂತೂ ಬಹಳನೇ ಒಳ್ಳೆಯದು. ನೆತ್ತಿಗೆ ಹಾಕೋದ್ರಿಂದ ಕೂದಲು ನಮಗೆ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಕಣ್ಣುರಿದ್ರೆ ಅದಕ್ಕೂ ಕೂಡ ತಂಪಾಗುತ್ತೆ. ಹಾಗೆ ನಮಗೆ ನಿದ್ದೆ ಬರ್ತಿಲ್ಲ ಅಂತ ಹೇಳಿದ್ರೆ, ಅಂಗಾಲು ಉರಿತಿದ್ರೆ ಅಂಗಾಲಿಗೂ ಕೂಡ ನಾವು ಇದನ್ನು ಹಚ್ಕೊಳ್ಬೋದು. ಹಾಗೆ ಸ್ನಾನಕ್ಕೆ ಮೊದಲು ನಮ್ಮ ಕೈ ಕಾಲುಗಳಿಗೆ, ಮುಖಕ್ಕೆ ಎಲ್ಲ ಕಡೆ ಎಲ್ಲ ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಸ್ವಲ್ಪ ಮಸಾಜ್ ಮಾಡಿಕೊಂಡು ಆ ನಂತರ ಸ್ನಾನ ಮಾಡೋದ್ರಿಂದ ನಮ್ಮ ಚರ್ಮ ಕೂಡ ಭಾಳ ಮೃದು ಆಗುತ್ತೆ. ಹಾಗೆ ಏನೇ ಒಂದು ಇರಿಟೇಷನ್ ಇದ್ದರೆ ಕೂಡ ಅದೆಲ್ಲವೂ ಹೆಲ್ಪ್ ಆಗುತ್ತೆ. ಎಲ್ಲ ಒಂದು ಹೂವು ಎಲೆಗಳಲ್ಲೂ ಕೂಡ ನಮ್ಮ ಆರೋಗ್ಯಕ್ಕೆ ಬೇಕಾದ ಅಂಶಗಳನ್ನು ನಾನಿಲ್ಲಿ ಬಳಸಿದ್ದೀನಿ. ಹಾಗೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ ಕೂಡ ಹೌದು. ಹಾಗಾಗಿ ಇದನ್ನು ಎಲ್ಲರೂ ಕೂಡ ನಿಮ್ಮ ನಿಮ್ಮ ಮನೆಗಳಲ್ಲಿ ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಹಚ್ಚಿ, ನೀವು ಕೂಡ ಹಚ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನಾನಿಲ್ಲಿ ಬಳಸಿರುವಂತಹ ದಾಸವಾಳದ ಹೂವು ಹಾಗೆ ಎಲೆಯಿಂದ ಕೂದಲಿ ಒಂಥರ ಫ್ರಿಜ್ಜಿನೆಸ್ ಏನಿರುತ್ತೆ ಅದು ಹೋಗುತ್ತೆ. ಹಾಗೆ ಕಲೋಂಜಿ ಸೀಡ್ಸ್ ಮತ್ತು ಮೆಂತೆನಲ್ಲಿ ಕೂದಲಿಗೆ ಬೇಕಾದಂತಹ ಹಾಗೆ ನಮ್ಮ ಆರೋಗ್ಯಕ್ಕೆ ಬೇಕಾದಂತಹ ತಂಪಿನಂಶವನ್ನು ನೀಡುತ್ತೆ. ಹಾಗೆ ತಲೆಯಲ್ಲಿ ಹೊಟ್ಟಿದ್ರೂ ಕೂಡ ಅದು ಸಂಪೂರ್ಣವಾಗಿ ಹೋಗುತ್ತೆ. ಹಾಗೆ ಉಳಿದಿರೋ ಎಲೆಗಳೆಲ್ಲ ಏನು ಯೂಸ್ ಮಾಡ್ತೀವಿ ಅದು ನಂಜು ನಿವಾರಕ ಅಂತ ಕೂಡ ಹೇಳಲಾಗುತ್ತೆ. ತಲೆಯಲ್ಲಿ ನಮಗೆ ಗೊತ್ತಿಲ್ಲದೆ ಕೆರೆತ ಬರ್ತಾ ಇದ್ದರೆ, ಒಂಥರ ಫಂಗಸ್ ಥರ ಫಾರ್ಮ್ ಆಗಿದ್ರೆ ಅದೆಲ್ಲವೂ ಕೂಡ ಹೋಗುತ್ತೆ. ಇದನ್ನು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಧನ್ಯವಾದಗಳು.